ಆ ನಾಯಿಗೆ ಆದ್ರ ಮೂರ್ ಕಾಲ ಇರ್ತಾವ, ಇದಕ್ಕೆ ಹೆಂಗ್ಲೇ ಮಗನ ಒಂದೇ ಕಾಲ ಇನ್ನೊಂದ್ ಕಾಲ.
ಲೇ ಕುಡ್ಕ ಮಗನ, ಬುಡಕ್ಕಿರ್ತ ಮಗನ, ಬುಡಕ್ಕಿರ್ತ ಬಗ್ಗಿ ನೋಡಲ್ಲ ಅಷ್ಟ ಆಕಳ ಕುಡಿದ್ಲೇ ಮಗನ ಸಂಗ್ಯಾ.
ನಾ ಯಾವಲ್ಲ ಯಾವ ನಡ ರಸ್ತೆದಾಗ ನಿಂದರ್ಸಿ ಆ ಆಕಳ ಹಿಂಡಬೇಕಾದ್ರ ಆ ಆಕಳ ಎಷ್ಟಾರ ಸಂಭವಿಸಿರಬೇಕಂತಿನ. ಲೇ ಮಂಗ್ಯಾನ ಮಕ್ಕಳ, ಯಾರ್ಲೇ ನೀವು? ಯಾವಲ್ಲ ಕುಡ್ಕ ಕುಡ್ದು ಬಂದಲ್ಲ ಮಗನ, ಆಕಳಲ್ಲೇ ಮಗನದು ಎಮ್ಮೆಕರ ಎಮ್ಮೆಕರ. ಲೇ ಮಂಗ್ಯಾನ ಮಗನ, ನೋಡಾಕ ಚಿಕ್ಕ ಹುಡುಗನಂಗ ಕಾಣ್ತಿ, ನನಗಾಲಿ ಹೆಚ್ಚು ಮಾತನಾಡ್ತ ಮಗನ.
ನೋಡ್ರಿ ಮುದುಕ್ ನನ್ನ ಮಗನಿಗೆ, ಅಲ್ಲ ಕಂಟ ಮಠ ಕಂಟ್ರಿ ಸರಾಯಿ ಕುಡಿದು ಎದ್ರಿಗೆ ಮಗ ನಿಂತಾಳನ್ನ ಖಬರ್ದ ಬಾಯಿ ಬಂದಂಗ ಮಾತಾಡಕತ್ತಾನ. ಮಾತಾಡ್ಲಿ ಮಾತಾಡ್ಲಿ, ಆಮ್ಯಾಗ ಐತಿ ಹಿಂಗ್ ಮಾರಿ ಹಬ್ಬ.
ಲೇ ಮಾನಿಗೇಡಿ ಮಂಗ್ಯಾನ ಮಕ್ಕಳ, ಮಗ್ಗಲಿಗೆ ಹೆಣ್ಣು ಕಾಣ ಸನ್ಯಾಸಿ ಹಂಗ ಅಡ್ಡಾಡ ನಂಗೆ ಸಂಖ್ಯೆ ಹೌದಲ್ಲ ನೀವು? ಯಾಕಲೇ ಹುಡುಗರ ಕಂಟ್ರಿ ಸವಾಯಿ ಕುಡಿತಕ್ಕ ಪೊಲೀಸರು ನಿಮ್ಮನ್ನು ಹಿಡಿದುಕೊಂಡು ಹೋಗಕ ಬಂದಾರೇನ? ಆ ಪೊಲೀಸರು ಪೊಲೀಸರು, ನಾನಂತ್ರಿ ಅವನಲ್ರಿ ಅಪ್ಪ, ನಾನಂತ್ರಿ ಅವನಲ್ಲ.
ಲೇ ಮಗನ ಸಂಗ್ಯಾ, ನಿನ್ನಿಂದ ನಿಂತಾರ ಮಗನ, ನಮ್ಮ ಕಣ್ಣಿಗೆ ನಾನಾ ತರ ರೂಪದ ಕಾಣತಾರ. ನನ್ನ ಹತ್ರ ಒಂದೇ ಒಂದು ತಿಳುವಂತಪ್ಪ ಮಗನ.
ಏ ಕುಡುಕ್ ನನ್ನ ಮಕ್ಕಳ್ರ, ಅಲ್ಲ ಕಂಟು ಮಟ್ಟ ಈ ಹೊಲಸು ಕಂಟ್ರಿ ಸರಾಯಿ ಕುಡಿದು ದಾರಿ ಅಡ್ಡಾಡೋ ಮಂದಿಗೆ ಬಾಯಿ ಬಂದಂಗ ಮಾತಾಡಕತ್ತೀರಲ್ಲ, ಸ್ವಲ್ಪ ಬುದ್ಧಿ ಐತಿಲ್ಲ ನಿಮ್ಗ? ಏ ಮುದಿ ನನ್ನ ಮಗನೇ, ಮೊದಲ ನಿನಗ ಒದ್ದು ಒಳಗ್ ಹಾಕ್ತೀನಿ ಮಗನ, ಆಮ್ಯಾಗ ಬುದ್ಧಿ ಬರುತ್ತೆ ನಿನಗ.
ನಮಸ್ಕಾರ ಸಾಹೇಬ್ರಿಗೆ, ಹಂಗ ಮಾಡ್ಬೇಡ್ರಿ ಅಪ್ಪ ಸಾಹೇಬ್ರ.
ನಿನ್ನ ಒಬ್ಬನಿಗೆ ಅಲ್ಲ, ನಿನ್ ಜೊತೆಗೆ ಈ ಎರಡು ಮಂಗ್ಯಗಳಿಗೂ ಒದ್ದು ಒಳಗ್ ಹಾಕ್ತೀನಿ.
ಸಾಹೇಬ್ರ ಅಂತ ತಪ್ಪು ನಾವೇನ್ ಮಾಡೀವ್ರಿ ಅಪ್ಪ?
ಅದೆಲ್ಲ ನನಗ್ ಗೊತ್ತಿಲ್ಲ. ಅಲ್ಲ, ಆ ಚಿಕ್ಕಾಮಣಿ ಮಗಳು ಸೂಸಿ ಅದಾಳ, ನಿಮ್ಮಿಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟಾಳ.
ಸಾಹೇಬ್ರ, ಎಷ್ಟು ದಿವಸ ಆದ್ರೂ ಹೆಣ್ಣು ಮಕ್ಕಳನ್ನು ಕಣ್ಣೆತ್ತಿ ನೋಡಿಲ್ರಿ ಅಪ್ಪ ನಾವು.
ಇಲ್ಲ ಮಂಗ್ಯಾನ ಮಗನ, ಹೆಣ್ಣು ಮಕ್ಕಳ ನೋಡಲ್ಕಪ್ಪ ಅಂತಂದ್ರ ಮತ್ತ ನಿಮ್ಮ ಅಪ್ಪ ಏನಾರ ಅಡದಾನೇನ ನಿನ್ನ? ಆಗಿದ್ದಾಗೈತ್ರಿ ಅಪ್ಪ ಸಾಹೇಬ್ರೆ, ವೈರು ನಮ್ ವೈರಿ, ಮಾತ್ರ ಕೈ ಮುಗಿದು ಕೇಳ್ತೀನಿ, ಹೊಡಿಬೇಡ್ರಿ ಅಪ್ಪ, ಹೊಡಿಬೇಡ್ರಿ.
ಹೊಡೆಯೋದಲ್ಲ, ಜೈಲ್ನಾಗ ಯಾಕೆ ಬುರ್ಗ ತೆಗಿತೀನಿ ಮಕ್ಕಳ್ರ ನಿಮಗ? ಅಲ್ಲ, ಈಗ ನಾ ನಿಮಗ ಹೊದ್ದು ಒಳಗ್ ಹಾಕ್ಬಾರ್ದಂದ್ರ ತೆಗಿ 200 ರೂಪಾಯಿ. ನಿನ್ಗೆ ಏನ್ ಖಾಲಿ ಬಂದೆ ಅಂದ್ರೆ ಮತ್ತೆ ನೋಡ ಅಂತ ಹೇಳತ್ತೀನಿ.
ಫಸ್ಟ್.
ಯಾಕ ನನ್ ಗುರುತು ಸಿಗ್ಲಿಲ್ಲ ಏನ್ ನಿನಗ?
ಸಿಕ್ಕದ ಮಗಳ.
ಸಿಕ್ಕದ? ಹೆಂಗ್ ಸಿಕ್ತು?
ಸಾಹೇಬ್ರ, ಯಾಕ ನಿಮ್ಮ ರೂಪ ಹೆಣ್ಣು ರೂಪ ಕೇಳಿ ಬಂದಂಗ ಆಗ್ತೈತಲ್ರಿ ಅಪ್ಪ.
ಸಾಹೇಬ್ರಲ್ಲಪ್ಪ, ನಾನು ನಿನ್ ಮಗಳು.
ಏ ಮುದಿಯ, ಅವರ ಹೆಣ್ಣು ಮಕ್ಕಳ ಹೊಟ್ಟೆ ಹುಟ್ಟಿರೋ ಮಗನ, ಅವರೇ ಪೊಲೀಸರದಾರ. ಇನ್ನ ನಿಶೆ ಹಿಡಿದಿಲ್ಲ ಅಂದ್ರೆ.
ಅವನ್ ನಿಶೆ ಹಿಡ್ದೈತಿ, ನಿಂದ ಹಿಡ್ದೈತಿ ಇಲ್ಲ ನೋಡು. ಅಲ್ಲ, ಮೊದಲು ನನಗ್ ಕಣ್ ತೆಗೆದ್ ನೋಡು.
ಹೋ, ನಿಮ್ಮ ನನ್ನ ಕಣ್ಣಾಗ ಮಣ್ಣಾಕಲೆ ಬಹಳ ತಪ್ಪಾಯ್ತು ನನ್ನ ಮಗಳ. ನಿನ್ನ ಹುಟ್ಟಿಸಿದ್ದು ಬಹಳ ತಪ್ಪು ಮಾಡಿಬಿಟ್ಟಿದೆ ಮಗಳ.
ನಿನ್ನ ತಿಂಡಿ ಕೇಳ್ಬೇಕಲ್ಲ.
ಏ ಮಣಿಮಾವ, ನಿನ್ ಮಗಳು ಏಕ್ ನಂಬರ್. ಅವಳು ಎತ್ತಿದಲ್ಲ, ನಿನಗೊಂದ್ ದೊಡ್ಡ ಸೆಲೆಕ್ಟ್ ನೋಡು. ಲೇ ಮಾವ, ನನಗಂತ್ರ ತಡ್ಕೊಳಕ್ ಶಕ್ತಿನೇ ನೋಡ ಮತ್ತ.
ಹೌದಲ್ಲ, ನನಗೂ ಅಷ್ಟೇ. ನಿಮ್ಮನ್ನ ನೋಡಿದ ಕೂಡಲೇ ತಡ್ಕೊಳ್ಳೋ ಶಕ್ತಿನೇ ಕಳ್ಕೊಂಡ್ ಬಿಟ್ಟಿನಿ. ಹೆಂಗೆಂಗೋ ಆಗಾಕತ್ತೈತಿ. ಮತ್ತೆ ಯಾಕೆ ತಡ ಮಾಡ್ತೀರಿ? ಸಣ್ಣ ಹಿಡ್ಕೋರಿ ನಂದ.
ಲೇ ಮಂಗ್ಯನ ಮಕ್ಕಳ, ನನ್ನ ಮಗಳಂದ್ರ ಗೊಂಬೆ ಮಾಡ್ರಿ ಅಲ್ಲೇ ಮಕ್ಕಳ.
ಕೈನ. ಏಪ್ಪ, ಇರ್ಲಿ ಬಿಡು, ಇವತ್ತೊಂದಿನ ಲಾಸ್ಟ್ ಐತಿ, ಚಾನ್ಸ್ ಹೊಡ್ಕೋ ಯಾರು.
ಹೊಡಿಯೋ.